ನಮಸ್ಕಾರ ಸ್ನೇಹಿತರೆ ಮತ್ತು ವ್ಯಾಪಾರಸ್ಥರೇ, ನಾನು ದೇವದುರ್ಗ ತಾಲೂಕಾ ರಾಯಚೂರು ಡಿಸ್ಟಿಕ್ಕಿಂದ ಕರ್ನಾಟಕ ಸ್ಟೇಟು. ನಾನು ಒಂದು ಈಗಾಗಲೇ ಒಂದು ಸುಮಾರು ವೀಡಿಯೋಗಳನ್ನು ಮಾಡಿ ಮಾಡಿ ಹಾಕಿದ್ದೇನೆ. ಆ ವಿಡಿಯೋಗಳಲ್ಲಿ ನಿಮ್ಮ ಐಟಮ್ಸ್ ಸರಿಯಾದ ರೀತಿಯಲ್ಲಿ ಕ್ಲಿಯರ್ ಕಾಣ್ತಾ ಇಲ್ಲ, ಸ್ವಲ್ಪ ಕಾಣುವ ಥರ ವಿಡಿಯೋ ಮಾಡಿರಿ ಅಂಥೇಳಿ ಕಾಮೆಂಟ್ಸ್ ಬಂದವ, ಫೋನ್ ಮಾಡಿ ಹೇಳ್ಯಾರ. ಆ ಕಾರಣಕ್ಕಾಗಿ ನಾನು ಐಟಮ್ಸ್ ಕ್ಲಿಯರಾಗಿ ಕಾಣಂಗೆ ತೋರಿಸ್ತೇನೆ. ಒಳ್ಳೆ ಮಕ್ಕಳ ಐಟಮ್, ಒಳ್ಳೆಯ ಟ್ರೆಂಡಿಂಗ್ ಐಟಮ್, ಸೇಲ್ ಆಗುವಂಥ ಐಟಮ್ ನಾನು ಐಟಮ್ ತೋರಿಸುವ ಪ್ರಯತ್ನ ಮಾಡುತ್ತೇನೆ. ಮತ್ತೊಮ್ಮೆ ನಿಮಗೆ ಐಟಮ್ಸ್ ಸರಿ ಅನಿಸಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಏನು ತೊಂದರೆ ಇಲ್ಲ. ಸರಿ ಕಾಣಿಸ್ತಾ ಇಲ್ಲ ಅಂದರೆ ನೋಡಿರಿ, ಈ ಥರ ಐಟಮ್ಸ್ ಇರ್ತಾವೆ. ಈ ಥರ ಒಂದಾ ಇದು ಈ ಥರ ಸುಮಾರು ಐಟಮ್ ಈ ಥರನೇ ಇದ್ದಾವೆ. ಒಳ್ಳೆ ಸೇಲಿಂಗ್ ಐಟಮು. ನೀವು ಯಾರಾದರೂ ಹೋಲ್ಸೇಲ್ ಮಾಡುವ ವಿಚಾರ ಇದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರಿಗೆ ಸಂಪರ್ಕಿಸ್ರಿ. ನಿಮಗೆ ಒಳ್ಳೆಯ ಪ್ರೈಸಲ್ಲಿ ನಿಮಗೆ ನೀವೇ ಹೋಲ್ಸೇಲ್ ಮಾಡ್ಕೊಳ್ಳೋ ಥರ ನಿಮಗೆ ಪ್ರೈಸ್ ಕೊಡ್ತೇವೆ. ನೀವು ಸೇಲ್ ಮಾಡ್ಕೊಂಡು ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ನೋಡಿ, ಈ ಥರ ಐಟಮ್ಸ್ ನಿಮಗೆ ಸರಿ ಕಾಣ್ತಾ ಇದ್ದಾವೆ ಅಂದರೆ ಕಾಣ್ತಾ ಇದೆ ಅಂತ ಕಾಮೆಂಟ್ ಮಾಡಿರಿ. ಇಲ್ಲ ಸರಿ ಕಾಣ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಕಾಣುವ ಥರ ಮಾಡಿರಿ ಅಂದರೆ ಆ ಥರನೂ ಮಾಡೋ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಥರ ಇದು ಸ್ಕೂಲ್ ಬ್ಯಾಗ್, ಇದಕ್ಕೆ ಸ್ಕೂಲ್ ಬ್ಯಾಗ್ ಅಂತಾರೆ. ಒಳಗೆ ಜೇಮ್ಸ್ ಇರ್ತಾವೆ. ಈ ಥರ ಹುಡುಗರು ಟ್ರೆಂಡಿಂಗ್ ಐಟಮ್ ಈ ಥರ ಇರ್ತಾವೆ. ಇದು ಬಾತ್ಕೋಳಿ, ನೀರು ಕೋಳಿ ಅಂತಾರೆ, ಏನಂತಾರೆ ಇದು. ಈ ಥರ ಈ ಥರ ಇರುತ್ತವೆ. ಒಳ್ಳೆ ಲಾಭದಾಯಕ ಉದ್ಯೋಗ ಇದು. ನೀವೇನೋ ಅಂಗಡಿ ಇಟ್ಟು ಬಂಡವಾಳ ಹಾಕಿ ಮಾಡುವಂಥ ಉದ್ಯೋಗ ಅಲ್ಲ, ಮನೆಯಿಂದನೇ ಸ್ಟಾರ್ಟ್ ಮಾಡ್ಬೋದು. ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಇದ್ದರೆ ಸಾಕು, ಮನೆಯಿಂದನೇ ನೀವು ಈ ಉದ್ಯೋಗವನ್ನು ಪ್ರಾರಂಭ ಮಾಡ್ಬೋದು. ಈ ಥರ ಸುಮಾರು ಐಟಮ್ ಇದೆ. ತೋರಿಸೋಕ್ಕೆ ಒಂದು ಎರಡು ತಾಸು ಬೇಕಾಗ್ತದೆ. ಜ ವಿಡಿಯೋ ಜಾಸ್ತಿ ಉದ್ದ ಹೋದರೆ ಅದು ನಿಮಗೂ ಕೂಡ ನೋಡಲು ಬೇಸರ ಅನ್ನಿಸ್ತಾ. ಈ ಥರ ಈ ಥರ ಐಟಮ್ಸ್ ಇರ್ತವೆ ನೋಡಿ. ನಿಮಗೆ ಉದ್ಯೋಗ ಮಾಡುವ ವಿಚಾರ ಇದ್ದಲ್ಲಿ, ಹೋಲ್ಸೇಲ್ ಹೋಲ್ಸೇಲ್ ಉದ್ಯೋಗ ನಿಮಗೆ ಯಾರಿಗಾದರೂ ಮಾಡಬೇಕೆಂಬ ವಿಚಾರ ಇದ್ದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರಿಗೆ ಸಂಪರ್ಕಿಸಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡುತ್ತೇನೆ. ಸರಿ, ಈ ಸ್ವಲ್ಪ ನನ್ನ ಅಂಗಡಿಯ ವ್ಯೂವನ್ನು ತೋರಿಸ್ತಾರೆ ಸ್ನೇಹಿತರೆ. ಈ ಥರ ಎಲ್ಲ ಐಟಮ್ಸು ಲಭ್ಯವಿದ್ದಾವೆ. ಮತ್ತಿನ್ನೊಂದು ವಿಶೇಷವಾಗಿ ನಾ ಹೇಳೋದೇನಪ್ಪ ಅಂದರೆ, ಲೂಸ್ ಚಾಕ್ಲೇಟ್ ಬರ್ತಾಯಿದೆ ಕೆ ಜಿ ಲೆಕ್ಕದಾಗ. ಒಂದು ಕೆ ಜಿ ಒಂದು ಕೆ ಜಿ ಇಷ್ಟು ಅಂತೇಳಿ ಬರ್ತಾವೆ. ಇನ್ನೊಂದು ಐದಾರು ದಿನಗಳಲ್ಲಿ ಲೂಸ್ ಚಾಕ್ಲೇಟ್ ಒಂದು ಕೆ ಜಿ ಲೆಕ್ಕದಾಗ ಒಂದು ಕೆ ಜಿಗೆ ಇಷ್ಟು ಅಂತೇಳಿ ಇರ್ತದೆ ಅದು. ಅದರಲ್ಲಿ ಒಳ್ಳೆ ಬೆನಿಫಿಟು. ಆ ಕೆ ಜಿಗೆ ಮುನ್ನೂರು ಪೀಸ್ ಏರ್ತಾವೆ ಅವು, ಒಳ್ಳೆ ಲಾಭ. ನಮಸ್ಕಾರ.